ಹಾಯ್ ಹಲೋ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Smart ViralMedia YouTube channel. ವೀಕ್ಷಕರೇ, ಅಯೋಧ್ಯೆಯ ಶ್ರೀರಾಮನ ಜನ್ಮಸ್ಥಳದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಮಂದಿರದ ಒಂದು ನೆಲ ಅಂತಸ್ತಿನಲ್ಲಿರುವ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲಾ ನೂತನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯು ಈಗಾಗಲೇ ನೆರವೇರಲಿದೆ. ದಿನಾಂಕ 22-1-2024ರಂದು ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆಯ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅಯೋಧ್ಯೆ ನಗರಿಯಲ್ಲಿ ಈ ಸಂದರ್ಭದಲ್ಲಿ ಅಭೂತಪೂರ್ವವಾದ ಸಂಭ್ರಮದ ವಾತಾವರಣವನ್ನು ನಿರ್ಮಾಣವಾಗಲಿದೆ. ಈ ಅಮೃತ ಗಳಿಗೆಯಲ್ಲಿ ತಾವು ಸಹ ಮತ್ತು ತಮ್ಮ ತಮ್ಮ ಗ್ರಾಮ, ಮೊಹಲ್ಲಾ, ಕಾಲೋನಿ, ಬಸ್ತಿಗಳಲ್ಲಿರುವ ಮಂದಿರಗಳಲ್ಲಿ ಕಾರ್ಯಕ್ರಮವನ್ನು ತಾವೆಲ್ಲ ಆಯೋಜಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಮಾತನಾಡಿದ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮುಗುಳಿಹಾಳ ಗ್ರಾಮದ ರಾಷ್ಟ್ರೀಯ ಸ್ವಯಂ ಸೇವಕರಾದ ಸುನಿಲ್ ಕೂಗಿ ಅವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದರು.
ಹಿಂದುವಿನ ಮನೆ ಮನೆಗೆ ಹೋಗಿ ತಲುಪಿಸೋದಿದೆ. ಈ ಯೋಜನೆಯ ಹಿಂದೆ ಇರುವಂಥ ಉದ್ದೇಶ ಒಂದ, ರಾಮ ಮಂದಿರ ಅನ್ನೋದ ಯಾವುದೇ ಒಂದ ಧರ್ಮ ಜಾತಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ಎಲ್ಲರದ ಮಂದಿರ ಐತಿ. ರಾಮ ಮಂದಿರ ಅಂತಂದ್ರ ದೇಶದ ಮಂದಿರ, ಧರ್ಮದ ಮಂದಿರ ಅಂತಂಕೆರೆ ಇಡೀ ಪ್ರಪಂಚಕ್ಕನೇ ಸಾರೋದೊಂದು ಉದ್ದೇಶ ಐತಿ. ಆಮೇಲೆ ರಾಮ ಮಂದಿರ ಕಟ್ಟಬೇಕಂತ ಸುಪ್ರೀಂ ಕೋರ್ಟ್ ಏನ ತೀರ್ಪು ಕೊಟ್ಟಿದ್ಲ, ಆ ಸಮಯದಾಗ ಹಲವಾರು ದೇಶದ ಹಲವಾರು ಶ್ರೀಮಂತರು ಮುಂದೆ ಬಂದರು, ನಾವೇ ಈ ಮಂದಿರನ ಕಟ್ಟಿ ಕೊಡ್ತೀವಿ, ಯಾರ ಕಡೆ ದೇಣಿಗೆ ತಗೋಬೇಡ್ರಿ ಅಂತ. ಆ ಸಮಯದಾಗ ಸಂಘದ ಹಿರಿಯರು ನಮಗೆ ಹಲವಾರು ಸಾಧು ಸಂತರು ಎಲ್ಲ ಕೂಡಿಕೆರೆ ಒಂದು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ರಾಮ ಮಂದಿರ ಕಟ್ಟೋದಾದ್ರ ಪ್ರತಿಯೊಬ್ಬನ ದೇಶದಲ್ಲಿರುವಂತ ಪ್ರತಿಯೊಬ್ಬ ಹಿಂದುವಿನ ಶ್ರಮದಿಂದ ಬಂದಂತ ಹಣದಿಂದ ರಾಮ ಮಂದಿರ ಕಟ್ಟೋಣ ಅಂತ ವಿಚಾರ ಮಾಡಿ ನಾವು 2021ನೇ ಇಸ್ವಿ ಒಳಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದು. ರಾಮ ಮಂದಿರದ ದೇಣಿಗೆ ಕೇಳಕ್ ಮನೆಗೆ ಬಂದಾಗ ಎಲ್ಲಾ ರಾಮ ಭಕ್ತರು ಖುಷಿಯಿಂದ ಅವರ ಶಕ್ತಿ ಮೀರಿ ದೇಣಿಗೆ ಕೊಟ್ರು. ನಮಗ್ ಬೇಕಾಗಿರೋದು ಅಲ್ಪ, ಅಂದ್ರೆ ಬೇಕಾಗಿರೋದು 200 ಕೋಟಿ. ಆದ್ರೆ ರಾಮ ಭಕ್ತರು ಕೊಟ್ಟಿದ್ದು 4,500 ಕೋಟಿಯನ್ನ ದೇಣಿಗೆ ಕೊಟ್ಟು ರಾಮ ಮಂದಿರವನ್ನ ನಿರ್ಮಾಣ ಆಗಿದೆ. ಈಗ ಆ ರಾಮ ಮಂದಿರ ನಿರ್ಮಾಣ ಆಗಿದ ಕಾರಣ ಪ್ರತಿಯೊಬ್ಬ ಹಿಂದುವಿನ ಮನೆಗೂ ಆಮಂತ್ರಣ ಕೊಡಕ್ ನಾವೀಗೆಲ್ಲರೂ ಹೋಗೋದಿದೆ.
ಆಮಂತ್ರಣ ಏನಂತ ಕೊಡೋದಂತಂದ್ರ, ರಾಮ ಮಂದಿರ ನೀವು ದೇಣಿಗೆ ಕೊಟ್ಟಿದ್ದ ರಾಮ ಮಂದಿರ ನಿರ್ಮಾಣ ಆಗಿದೆ. ಈಗ ನೀವು ನಿಮ್ ಕಡೆ ಯಾವಾಗ ಆಗುತ್ತೋ, ನಿಮ್ ಕಡೆ ಯಾವಾಗ ಸಾಧ್ಯ ಆಗುತ್ತೋ ಆ ಸಮಯದಾಗ ರಾಮ ಮಂದಿರಕ್ಕೆ ಬಂದು ದರ್ಶನ ತಗೊಂಡು ಹೋಗ್ರಿ. ಮತ್ತು ಇದೇ 22ನೇ ತಾರೀಕು ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ ಅಂತಂದ್ರ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಿದೆ. ಆ ಸಮಯದೊಳಗ ನಮ್ಮ ಊರೊಳಗ ವಾತಾವರಣ ಒಂದು ಹಬ್ಬದ ರೀತಿಯಲ್ಲಿ ಇರಬೇಕು. ಜನವರಿ 22ನೇ ತಾರೀಕು ಶ್ರೀ ಪ್ರಧಾನಮಂತ್ರಿ ಮಂತ್ರಿಗಳಾದಂತ ನರೇಂದ್ರ ಮೋದಿಯವರ ಅವರ ಅಮೃತೋತ್ಸವದಿಂದ ಶ್ರೀರಾಮ ಲಲಾನ ಪ್ರಾಣ ಪ್ರತಿಷ್ಠಾಪನೆ ಆಗೋ ಸಮಯ ಒಳಗ ನಮ್ಮ ಊರಿನ ಜನರು ಎಲ್ಲರೂ ಸೇರಿ, ನಮ್ಗೆ ಅಲ್ಲಿ ಅಯೋಧ್ಯಕ್ಕೆ ಹೋಗಕ್ ಸಾಧ್ಯ ಆಗಂಗಿಲ್ಲ. ಸಾಧ್ಯ ಆದ್ರೂ ಅಲ್ಲಿ ನಮ್ಮನ್ನ 22ನೇ ತಾರೀಕ ಅಲ್ಲಿ ಅವಕಾಶ ಇರಂಗಿಲ್ಲ ಹೋಗಾಕ. ಆ ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಇರುವಂತಹ ದೇವಸ್ಥಾನ, ಇದೇ ದೇವಸ್ಥಾನನ ರಾಮ ಮಂದಿರ ಅಂತ ಹಿಂಗೆ ನಾವೆಲ್ಲರೂ ತಿಳ್ಕೊಂಡ ನಮ್ಮ ಊರೊಳಗೆ ಇರುವಂತ ಎಲ್ಲಾ ದೇವಸ್ಥಾನಗಳನ್ನು ಸ್ವಚ್ಛ ಮಾಡಿ ಅವತ್ತೊಂದು ದಿವಸ ಪೂಜಾ, ಆಮೇಲೆ ಪ್ರವಚನ, ಭಜನೆ, ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಊರೊಳಗೆ ಇಟ್ಕೊಳ್ಳೋದಿದೆ. ಮತ್ತು ಅದೇ ಸಾಯಂಕಾಲ ಸಂಜೆ ಪ್ರತಿಯೊಂದು ಮನೆ ಮುಂದೆ ಐದು ದೀಪ ಹಚ್ಚಿ ದೀಪಾವಳಿ ಆಚರಣೆ ಮಾಡೋದು. ಐದು ದೀಪ ಯಾಕಂತಂದ್ರ ಶ್ರೀರಾಮ 500 ವರ್ಷಗಳ ಕಾಲ ವನವಾಸದಲ್ಲಿದ್ದು ಈಗ ತನ್ನ ಮನೆಗೆ ವಾಪಸ್ ಆಗ್ತಿದ್ದಾನೆ. ಆ ಸಂದರ್ಭದಲ್ಲಿ ನಾವು ನಮ್ಮ ಮನೆ ಮುಂದೆ ಐದು ದೀಪ ಹಚ್ಚಿ ಶ್ರೀರಾಮನ ನಮ್ಮ ಮನೆಗೂ ಬರಮಾಡಿಕೊಳ್ಳಬೇಕು. ಇದನ್ನ ಈಗ ನಾವು ಅಕ್ಷತ ಕೊಡಕ್ ಹೋಗ್ತೀವಲ್ಲ, ಆ ಸಮಯದಾಗ ಪ್ರತಿಯೊಬ್ಬ ಮನೆಗೂ ನಾವು ಈ ವಿಷಯ ಹೇಳಬೇಕು. ಈ ರಾಮ ಮಂದಿರ ಬಂದಂತ ಅಕ್ಷತವನ್ನ ಒಂದು ಬಿಳಿ ವಸ್ತ್ರದಾಗ, ಅಂದ್ರೆ ಬಿಳಿ ಅರಿವಿ ಒಳಗ ಕಟ್ಟಿಗೆ ದೇವರ ಜಗಲಿ ಮೇಲೆ ಇಡ್ರಿ, ಇಟ್ಟದಕ್ಕೆ ದಿವಸ ಪೂಜೆ ಮಾಡ್ರಿ ಅಂತ ಹಿಂಗೆ ಹೇಳೋದು. ಪೂಜಾ ಮಾಡೋ ಸಮಯ ಒಳಗ ಸಂಕಲ್ಪ ಮಾಡ್ರಿ ಒಂದ ಮನದೊಳಗ, ನಾವಾಗ್ಲಿ ಮುಂದೆ ನಮ್ಮ ಮಕ್ಕಳಾಗಲಿ ರಾಮ ಮಂದಿರಿಗೆ ಬಂದು ದರ್ಶನ ತಗೊಳ್ತೀವಿ ಅಂತ ಹಿಂಗೆರೆ ಒಂದ್ ಸಂಕಲ್ಪ ಮಾಡ್ರಿ. ಮುಂದೊಂದ್ ದಿವ್ಸ ನಾವು ಅಯೋಧ್ಯೆಗೆ ಹೋಗ್ತಿರ್ತೀವಲ್ಲ, ಆ ಸಮಯ ಒಳಗ ಆ ರಾಮ ಮಂದಿರದಿಂದ ಬಂದಂತ ಅಕ್ಷತಾವನ್ನ ತಗೊಂಡ್ ಹೋಗಿ ರಾಮಲಲ್ಲಾನ ಪಾದಕ್ಕೆ ಅರ್ಪಣೆ ಮಾಡೋದು. ಒಂದ ಪೂಜೆ ಇದನ್ನ ಅಲ್ಲಿವರೆಗೂ ಪೂಜಾ ಮಾಡ್ರಿ ಅಂತ ಹಿಂಗೆರೆ ಎಲ್ಲಾ ಮಾತೆಯರಿಗೂ ತಿಳಿಸಿ ಹೇಳೋದಿದೆ. ಈಗ ಇಲ್ಲಿ ಇರುವಂತ ಯುವಕರೆಲ್ಲ ಸೇರಿ ಊರೊಳಗೆ ಪ್ರತಿಯೊಂದು ಮನೆಗೂ ಅಕ್ಷತ ಕೊಡಕ್ ಹೋಗೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.